RPA info YouTube channel ಸ್ವಾಗತ. ಈ ವಿಡಿಯೋದಲ್ಲಿ ಒಟ್ಟು ಇಲಾಖೆಗೆ ಶಿಕ್ಷಣ ಇಲಾಖೆಯಲ್ಲಿ ಖಾಲಿ ಇರುವಂಥ ಹುದ್ದೆಗಳ ವಿವರವನ್ನು ಹೇಳ್ತಾ ಬರ್ತೀನಿ ಅಂತ. ಶಿಕ್ಷಣ ಇಲಾಖೆ ಅಂದ ತಕ್ಷಣ ಪ್ರೌಢ ಮತ್ತು ಪ್ರಾಥಮಿಕ, ಪ್ರೌಢ, ಪದವಿ ಪೂರ್ವ, ಉನ್ನತ, ಕಾಲೇಜು, ತಾಂತ್ರಿಕ ಮತ್ತು ವೈದ್ಯಕೀಯ ಶಿಕ್ಷಣ ಇವೆಲ್ಲದರಲ್ಲಿಯೂ <clears throat> ಮಂಜೂರಾದಂಥ ಹುದ್ದೆಗಳು, ಭರ್ತಿಯಾದಂಥ ಹುದ್ದೆಗಳು ಮತ್ತು ಖಾಲಿ ಇರುವಂಥ ಹುದ್ದೆಗಳ ವಿವರ ಈ ರೀತಿಯಾಗಿದೆ. ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣ ಅಂತ ಬರುತ್ತೆ. ಅಂದರೆ 1ರಿಂದ 10ರವರೆಗೆ ಅಂತ ಕನ್ಸಿಡರ್ ಮಾಡ್ತಾ ಬಂದು ಬರ್ದಾಗಿತ್ತು ಅಂದರೆ ಒಟ್ಟು 3,03,275 ಇದೆ. ಅಲ್ಲಿ 2,54,196 ತುಂಬಿದ್ದಾರೆ. 49,079 ಹುದ್ದೆಗಳು ಖಾಲಿ ಇದ್ದಾವೆ. ಪದವಿ ಪೂರ್ವ ಅಂದರೆ PU ಉಪನ್ಯಾಸಕರಿಗೆ ಸಂಬಂಧಪಟ್ಟಂತೆ 16,461 ಹುದ್ದೆಗಳು ಮಂಜೂರಾದಂಥದ್ದು. 12,948 ಹುದ್ದೆಗಳನ್ನು ತುಂಬಿದ್ದಾರೆ. ಈಗ 3,512 ಹುದ್ದೆಗಳು ಖಾಲಿ ಇದ್ದಾವೆ. ಅದೇ ರೀತಿಯಾಗಿ ಉನ್ನತ ಶಿಕ್ಷಣಕ್ಕೆ ಸಂಬಂಧಪಟ್ಟಂತೆ 12,300 600 ಹುದ್ದೆಗಳು ಖಾಲಿ ಇದ್ದಾವೆ. ಇದರಲ್ಲಿ ಒಟ್ಟು ಭರ್ತಿಯಾದಂಥ ಹುದ್ದೆಗಳು 5,667, ತುಂಬಿದಂಥ ಖಾಲಿ ಇರುವಂಥ ಹುದ್ದೆಗಳು 6,636 ಹುದ್ದೆಗಳು ಖಾಲಿ ಇದ್ದಾವೆ. ಇದರಲ್ಲಿ ಕಾಲೇಜು ಶಿಕ್ಷಣ ಇಲಾಖೆಗೆ ಸಂಬಂಧಪಟ್ಟಂತೆ 5,220 ಹುದ್ದೆಗಳು ಖಾಲಿ ಇದ್ದಾವೆ. 2,136 ಹುದ್ದೆಗಳು ಭರ್ತಿಯಾಗಿದ್ದಾವೆ. 3,084 ಹುದ್ದೆಗಳು ಇದನ್ನು ಮಾಡಿದ್ದಾರೆ, ತುಂಬಿದ್ದಾರೆ, ಖಾಲಿ ಇದ್ದಾವೆ. ತಾಂತ್ರಿಕ ಶಿಕ್ಷಣಕ್ಕೆ ಸಂಬಂಧಪಟ್ಟಂತೆ 9,749 ಹುದ್ದೆಗಳು, 4,017 ಹುದ್ದೆಗಳು ಭರ್ತಿಯಾಗಿದ್ದಾವೆ. 5,727 ಹುದ್ದೆಗಳನ್ನು ಅವರು ಖಾಲಿ ಇದ್ದಾವೆ. ವೈದ್ಯಕೀಯ ಶಿಕ್ಷಣಕ್ಕೆ ಸಂಬಂಧಪಟ್ಟಂತೆ 7,856 ಹುದ್ದೆಗಳು ಮಂಜೂರಾಗಿದ್ದಾವೆ. 4,500 ತುಂಬಿಕೊಂಡಿದ್ದಾರೆ. 3,356 ಹುದ್ದೆಗಳನ್ನು ಖಾಲಿ ಇದ್ದಾವೆ. ನೆಕ್ಸ್ಟ್ ನೋಡ್ತಾ ಬರೋದಾಗಿತ್ತು ಅಂದರೆ ಒಟ್ಟು ಟೋಟಲ್ ಆಗಿ ನೋಡ್ಬೋದಾಗಿತ್ತು ಅಂತಂದರೆ ಒಟ್ಟು 3,54,862 ಹುದ್ದೆಗಳು ಮಂಜೂರಾದಂಥ ಹುದ್ದೆಗಳು, 2,83,464 ಹುದ್ದೆಗಳು ಭರ್ತಿಯಾಗಿದ್ದಾವೆ. 71,396 ಹುದ್ದೆಗಳು ಖಾಲಿ ಇರುವಂಥ ಹುದ್ದೆಗಳಾಗಿದೆ. Okay, thank you.